ಜೋಡೆ ಒಳಗಡೆ ವರ್ತುಲ್ ಪ್ರಕಾಶ್ ಅವರು ಎಡಗಡೆ ಸಿಎಂ ಶಿವನಾಥ್ ಅವರು ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿಎಂ ಕಟ್ಟೋದು ವರ್ತುಲ್ ಪ್ರಕಾಶ್ ಅವ್ರ ಮಾತಾಡಿದಂಗ ಮಾಡೋದು ಮತ್ತೆ ಅವರ ವೈಯಕ್ತಿಕ ವಿಷಯದು ನಿಮ್ಗೆ ತಾಕತ್ತು ತಮ್ಮ ಇತ್ತಿದ್ರೆ ತಾಕತ್ತು ತಮ್ಮ ಇತ್ತಿದ್ರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾಯ್ತು ಅಭಿವೃದ್ಧಿ ಬಗ್ಗೆ ಬಿದ್ದು ನಮ್ಮ ನಮ್ಗೆ ತೊಂದರೆ ಕೊಡೋದು ಏನು ಆಡಳಿತನ ಕೈಗೊಂಬೆ ಹಾಂ ಮಾಡ್ಕೊಳೋದು ಪೊಲೀಸ್ ಇಲಾಖೆ ಕೈಗೊಮ್ಮೆ ಮಾಡೋದು ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಪಾಂಪೇಟ್ ಬಿಟ್ಟಿರ್ಲಿಲ್ಲ ನಾನ್ ಹತ್ತರಿಂದ ಮಾತ್ರ ಎರಡ್ ಎಂಟು ಸೋತಿದ್ರಿ ಇವತ್ತು ಇಡೀ ಜಿಲ್ಲೆಗೆ ಕುರುಗಲ್ಲು ವೇಮಗಲ್ ಪಟ್ಟಣ ಪಂಚಾಯತ್ ಕೋಲಾರ ವಿಧಾನಸಭೆ ಕ್ಷೇತ್ರ ಕ್ಷೇತ್ರಕ್ಕಲ್ಲ ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲೆ ಇವತ್ತು ಸ್ಟಾರ್ಟ್ ಆಗಿದೆ ಬರ್ದಿಕ್ಕೊಳ್ರಿ ಇನ್ ಮುಂದಕ್ಕೆ ಏನಿದ್ರೇನು ಎನ್ ಡಿಆ ಎನ್ ಡಿ ಬರ್ತದೆ ಇವತ್ತು ಕಾಲದ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ ನಮ್ಮ ಸಿಎಂ ಶ್ರೀನಾಥ್ ನಮ್ಮ ಬದ್ಲಿ ಪ್ರಕಾಶ್ ಅಣ್ಣ ನಮ್ಮ ನಟರಾಜಣ್ಣ ಅಣ್ಣ ಮೋಹನಿ ಬಾಬು ಅವರು ಜಿಲ್ಲಾ ಟೀಮ್ ಗಳು ಬಿಜೆಪಿ ಜೆಡಿಎಸ್ ಅದ್ ಫಿಟ್ಟು ಆ ಭಾಗದ ನಾಯಕರು ಹಿರಿಯರು ಮಾತೆಯರು ಎಲ್ಲಾ ಕೆಲಸ ಮಾಡಿದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಈ ಮತ ಕೊಟ್ಟಿರೋ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ ಮುಂದೆ ನಾವೇನು ಏನು ಗುರ್ಗಲ್ ವೇಮಲ್ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದೀನಿ ಜೈ ಜಯ ಕರ್ನಾಟಕ ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರು ಆಗ್ಬಹುದು ನಮ್ಮ ಏನು ಆ ಕುಮಾರಸ್ವಾಮಿ ಆಗ್ಬೋದು ನಿಖಿಲ್ ಅವರಾಗ್ಬಹುದು ಆಗ್ಬೋದು ನಮ್ಮ ಮಂಜುನಾಥ್ ಗೌಡರ್ ಆಗ್ಬೋದು ಬಿ ಪಿ ವೆಂಕಟ್ಯಪ್ಪ ಅವರು ಎ ನಾರಾಯಣಸ್ವಾಮಿ ಅವರು ಎಲ್ಲಾರು ಮುನ್ಸ್ವಾಮಿ ಅವರು ಎಲ್ಲಾರು ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜಯಶೀಲನಾಗಿದ್ರೆ ಈ ಎನ್ ಡಿ ಎ ಮೈತ್ರಿ ಇನ್ನ ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದೀವಿ ಜೈ ಜೈನ್ ನೋಡಿ ಇಲ್ಲ ಇದೆಯಲ್ಲೇ ಕಾಂಗ್ರೆಸ್ನೇ ಇವತ್ತು ಕಾಂಗ್ರೆಸ್ ಆರ್ ಸೀಟ್ ಕಾಂಗ್ರೆಸ್ ಗೆದ್ದಿರೋದು ಸ್ವಂತ ಅಲ್ಲ ಸ್ವಂತ ವರ್ಚಸ್ ಅಲ್ಲ ನಾವು ಜೆಡಿಎಸ್ ಬಿಜೆಪಿ ಒಂದಾದಾಗ ಆಸ್ಪರೆಂ ಜಾಸ್ತಿ ಆದ್ರು ನಮ್ ಮಕ್ಕಳ ಕರ್ಕೊಂಡೋದ್ರು ಅವ್ರು ನಮ್ಮ ಮನೆ ಮಕ್ಕಳನ್ನ ಕರ್ಕೊಂಡೋದ್ರು ನಮ್ಮಲ್ಲಿ ಬಂಡಾಯ ಆಯ್ತು ಈಗ ಆರ್ ಜನಲ್ಲಿ ಎ ಒನ್ ವಾರ್ಡ್ ಅಲ್ಲಿ ನಮ್ ಲೀಡ್ರು ನಾರಾಯಣ ಮೂರ್ತಿ ಅಂತ ಸ್ಪರ್ಧೆ ಮಾಡಿದ್ರು ಆತ ಐವತ್ ಓಟ್ ತಗೊಂಡ ನಮ್ ಕ್ಯಾಂಡಿಡೇಟ್ ಹತ್ತೋಟಲ್ ಸೋತೋದ್ರು ಕುರುಬ್ನಳ್ಳಿ ಚೆನಪ್ಪನಹಳ್ಳಿ ನಲ್ಲಿ ದೂರಕ್ ದೂರ್ ನಮ್ ಅಲ್ಲಿ ನಮ್ ಪಕ್ಷದವರೇ ಪಂಡಾಯನಿದ್ರು ನಮ್ ರಮೇಶ್ ಹತ್ತ ಹೋಟಲ್ ಸೋತೋದ್ರು ವಿ ಒನ್ ನಲ್ಲಿ ಈ ತರ ವೆಂಕಟೇಶ್ ನಮ್ ನಮ್ ಪಕ್ಷದ ಮುಖಂಡ ಅವ್ನು ಅವನ್ ಕರ್ಕೊಂಡೋಗಿ ನಾವ್ ಸೀಟ್ ಅವ್ನ್ ಕೊಡಕ್ ಆಗ್ಲಿಲ್ಲ ಜೆಡಿಎಸ್ ಕೊಡ್ಬೇಕಾಯ್ತು ಅವ್ನಿಗೆ ಕರ್ಕೊಂಡೋಗಿ ಕ್ಯಾಂಡಿಡೇಟ್ ಮಾಡಿ ಅವನ ಕೆಲ್ಸ್ಕೊಂಡ್ರು ಹಾಗಾಗಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ಕೋಲಾರ ವಿಧಾನಸಭಾ ಕ್ಷೇತ್ರ ಅದ್ರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಜೀರೋ ಇವ್ರ ಆರ್ ಗೆದ್ದೀವಿ ಅಂತ ನೈತಿಕತೆಯಿಂದ ನಮ್ಮ ಅನಿಲ್ ಸರ್ ಅವರು ಎದೆ ಬಿಟ್ಕೊಂಡು ಹೇಳ್ತಾರೆ ನಮ್ ಕೇಳ್ತೀನಿ ಬೇಕಾದ್ರೆ ನಾವು ಧೈರ್ಯವಾಗಿ ಗೆದ್ದಿದ್ದೀವಿ ನಾವು ಕಾಂಗ್ರೆಸ್ ಉರಿಯಾಳಿಗೆ ಸೀಟ್ ಕೊಟ್ಟಿದೀವಿ ನಮ್ಮ ಪಕ್ಷದ ಓಟಿಂದ ನಾವು ಗೆದ್ದಿದ್ದೀವಿ ಅಂತ ಹೇಳಿ ನಾನು ಒಪ್ ಬಂದ್ ಹೇಳಿದ್ದೆ ನಾವು ಬಿಟ್ಟಿರುವಂತ ವ್ಯಕ್ತಿಗಳಿಗೆ ಅವ್ರು ಕೊಡ್ತಾವ್ರಂತ ಎಲೆಕ್ಷನ್ ಮುಂದೆ ನಿಮ್ಮ ಒಂದು ಮಾತಾಡಿದ್ದೆ ಇವತ್ತು ವೆಂಕಟೇಶ್ ಆಗ್ಬೋದು ಯಾರು ರಮೇಶ್ ಆಗ್ಬೋದು ನಾರಾಯಣ ಮೂರ್ತಿ ಆಗ್ಬೋದು ಇವರೆಲ್ಲ ನಮ್ಮೂರೇ ಹೇಳಿದ್ರೆ ನಾವು ಏನು ಆಯ್ಕೆ ಮಾಡಿದ್ರೆ ಸ್ವಲ್ಪ ಹೆಚ್ಚು ನಾಲ್ಕು ಜನ ತಗೊಂಡು ಅವ್ರು ಕೆಲ್ಸಿದಾರೆ ಅವ್ರೆಲ್ಲಾ ಮುಂದುವ ದಿವಸ ಬಿಜೆಪಿ ಜೆಡಿಎಸ್ ಎನ್ ಡಿ ಮೈತ್ರಿ ಬರ್ತಾರೆ ಪತ್ರಕರ್ತರು ಇದ್ರಲ್ಲಿ ಜಾತಿ ವ್ಯವಸ್ಥೆ ನಡೆದಿಲ್ಲ ಇದು ಕಾಂಗ್ರೆಸ್ ನ ದುರಾಡಳಿತದ ವಿರುದ್ಧ ಮತ ಕೊಟ್ಟಿರ್ತಕ್ಕಂಥ ಉದಾಹರಣೆಗೆ ಕಲ್ವ ಮಂಜು ಅಂತ ಕಲ್ವ ಮಂಜಲಿ ಚಿಕ್ಕವಲ್ಲಬ್ಬಿ ಕಲ್ವ ಮಂಜಲಿ ಮೇಜರ್ ಆಗಿ ಒಕ್ಕಲೀಕ್ ಇರ್ತಕ್ಕಂಥದ್ದು ಅದ್ರಲ್ಲಿ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂತ ಮುಖಂಡರು ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ಮುಖಂಡರು ಇಬ್ರು ಒಂದಾಗಿ ಒಬ್ಬ ಅಭ್ಯರ್ಥಿ ನಿಲ್ಸಿದ್ರು ಅವ್ರ ವಿರುದ್ಧ ಸಣ್ಣ ಹುಡುಗ ಇನ್ನ ರಾಜಕೀಯನೇ ಬಂದಿಲ್ಲ ರವಿ ಅನ್ಬಿಟ್ಟು ರವಿ ರವಿ ಅಂದ್ಬಿಟ್ಟು ಗೆದ್ದಿರೋದು ಹಂಗಾಗಿ ಇವತ್ತು ಇಡೀ ಬೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಏನೈತೆ ಅವ್ರ ಮುಖಭಂಗ ಆಗೈತೆ ಅನಿಲ್ಗ ಮತ್ತು ಶಾಸಕರಿಗೆ ಮುಖಭಾಗ ಆಗೈತೆ ಇವತ್ತು ಯುವಕರಿಗೆ ಹೆಚ್ಚಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬೆಂಬಲ ಕೊಡ್ತಾ ಇದಾರೆ ಕಾಂಗ್ರೆಸ್ ವಿರುದ್ಧ ಅಲೆ ಇಲ್ಲಿ ಪ್ರಾರಂಭ ಆಗೈತೆ ಇಡೀ ಜಿಲ್ಲೆನಲ್ಲಿ ನಾವು ಮತ್ತೆ ಎನ್ ಡಿ ಎಸ್ತೀವಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಸ್ಥಳೀಯ ಸಂಸ್ಥೆಗಳಲ್ಲಿ